ಬಿಜೆಪಿ ಹೆಣದ ಮೇಲೆ ರಾಜಕಾರಣ ಮಾಡ್ತಿದೆ ಹಾಗೂ ಕಾಂಗ್ರೆಸ್ ಶಾಸಕರ ಮೇಲೆ ಮೊಕದ್ದಮೆ ದಾಖಲಿಸಲು ಹುನ್ನಾರ ನಡೆಸುತ್ತಿದೆ ಎಂದು ಆರೋಪಿಸಿ ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಆಶ್ರಯದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಕಾಂಗ್ರೆಸ್ ಕಚೇರಿಯಿಂದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದವರೆಗೆ ಮೆರವಣಿಗೆಯಲ್ಲಿ ಸಾಗಿ ಬಂದ ಕಾಂಗ್ರೆಸ್ಸಿಗರು ಬಿಜೆಪಿ ಹಾಗೂ ಮಾಜಿ ಸಂಸದ ಪ್ರತಾಪ್ ಸಿಂಹ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ಕಾರು ನಿಲ್ದಾಣದಲ್ಲಿ ಬಹಿರಂಗ ಸಭೆ ಏರ್ಪಡಿಸಲಾಗಿತ್ತು. ಮೃತ ವಿನಯ್ ಸೋಮಯ್ಯ ಸಾವಿಗೆ ಮೌನಾಚರಣೆ ಮೂಲಕ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ನಂತರ ಕಾಂಗ್ರೆಸ್ ಮುಖಂಡರು ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದರು.
ಹೆಣದ ಮೇಲೆ ರಾಜಕಾರಣ ಮಾಡಲು ಹೊರಟು ಬಿಜೆಪಿಯ ಲಜ್ಜೆಗೆಟ್ಟ ರಾಜಕಾರಣಕ್ಕೆ, ಬಿಜೆಪಿಯ ಹೆಣದ ಮೇಲೆ
ಮುಸಲ್ಮಾನರು, ಹಿಂದುಳಿದ ವರ್ಗದವರು, ಪರಿಶಿಷ್ಟ ಬುಡಕಟ್ಟು ಜನಾಂಗದವರನ್ನು ಯಾವ ಹಂತದಲ್ಲೂ ದ್ವೇಷಿಸಬಾರದು. ಅವರೇ ಕಾಂಗ್ರೆಸ್ ಪಕ್ಷದ ಬೆನ್ನೆಲುಬು ಎಂದು ಕಾಂಗ್ರೆಸ್ ಮುಖಂಡ ಲಕ್ಷ್ಮಣ್ ಗೌಡ ಹೇಳಿದರು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಉಸಿರಾಡಿದ್ರೂ ರಾಷ್ಟ್ರಮಟ್ಟದ ಸುದ್ದಿಯಾಗುತ್ತೆ. ಆದರೆ ಬಿಜೆಪಿ ಅಧಿಕಾರದಲ್ಲಿರುವ ರಾಜ್ಯಗಳಲ್ಲಿ ಕೊಲೆ, ಅತ್ಯಾಚಾರ ನಿತ್ಯ ನಡೆಯುತ್ತಿದ್ದರೂ ಸುದ್ದಿಯಾಗಲ್ಲ. ದೇಶದ ಮೂರು ರಾಜ್ಯಗಳಲ್ಲಿ ಮಾತ್ರ ಕಾಂಗ್ರೆಸ್ ಆಡಳಿತವಿದ್ರೂ ಅದನ್ನು ಬಿಜೆಪಿಗೆ ಸಹಿಸಲಾಗ್ತಿಲ್ಲ. ಸುಳ್ಳು ವದಂತಿಗಳ ಮೂಲಕ ಜನರ ದಿಕ್ಕು ತಪ್ಪಿಸುತ್ತಿದ್ದಾರೆ. ಅಭಿವೃದ್ಧಿ ಏನೆಂಬುದೇ ಅವರಿಗೆ ಗೊತ್ತಿಲ್ಲ. ದೇಶವನ್ನೇ ಲೂಟಿ ಹೊಡೆಯುತ್ತಿದ್ದಾರೆ. ಭಾವನಾತ್ಮಕ ವಿಚಾರಗಳಡಿ ಕೋಮುದ್ವೇಷ ಉಂಟು ಮಾಡುವುದೇ ಅವರ ಅಜೆಂಡಾ ಎಂದು ಹರಿಹಾಯ್ದರು.
ಅದು ಆ ತಾನಾಗಿ ಬಂದು ಓದ್ತದೆ ಅದು. ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಕಿಡಿ ಒತ್ಸುವಂಥದಕ್ಕೆ ಬರ್ತಾನೆ, ಒತ್ಸ್ಬಿಟ್ಟು ಹೋಗ್ತಾನೆ. ಪ್ರಚಾರ ಜಾಸ್ತಿ ಸಿಕ್ದಂಗೆಲ್ಲ ಅವನಿಗೆ ಇನ್ನೂ ಬರ್ತಾನೆ ಅವನು. ಅದೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅವನ್ನ ಹೀರೋ ಮಾಡೋದು ಬೇಡ. ಇಡೀ ದೇಶದಲ್ಲಿ ಮುಸ್ಲಿಂ ಸಮುದಾಯದ ವಿರುದ್ಧ ಕಳೆದ 11 ವರ್ಷದಿಂದ ನಿರಂತರವಾಗಿ ಗದಪ್ರಯೋಗ ಮಾಡ್ತಾವ್ರೆ. ವಕ್ಫ್ ಬಿಲ್ ಅಂತ ತಗೊಂಬಂದ್ರು. ಮುಸ್ಲಿಂ ಸಮುದಾಯದವ್ರು ನಾಳೆ ಮಸೀದಿಗೆ ಹೋಗ್ಬೇಕಾದ್ರೆ ಜಿಲ್ಲಾಡಳಿತದಿಂದ ಪರ್ಮಿಷನ್ ತಗೊಂಡು ಮಸೀದಿಗೆ ಹೋಗಿ ಪ್ರೇಯರ್ ಮಾಡಬೇಕು, ಆ ಪರಿಸ್ಥಿತಿ ತಗೊಂಬಂದ್ಬಿಟ್ಟವ್ರ ಬಿಲ್ಲಲ್ಲಿ. ಅವ್ರನ್ನ ಕಾಪಾಡುವಂಥ ಜವಾಬ್ದಾರಿ ನಮ್ಮಲ್ಲಿ. ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ಯಾವ ಕಾರಣಕ್ಕೂ ಮುಸ್ಲಿಂ ಸಮುದಾಯದವ್ರನ್ನೇ ಆಗಲಿ, ಹಿಂದುಳಿದ ವರ್ಗದವ್ರನ್ನೇ ಆಗಲಿ, ಶೆಡ್ಯೂಲ್ಡ್ ಕ್ಯಾಸ್ಟ್ನವ್ರನ್ನ, ಶೆಡ್ಯೂಲ್ಡ್ ಟ್ರೈಬ್ನವ್ರನ್ನ ಯಾವ ಕಾರಣಕ್ಕೂ, ಯಾವ ಹಂತದಲ್ಲೂ, ಯಾವ ಸಂದರ್ಭದಲ್ಲೂ ದ್ವೇಷಿಸ್ಬೇಡಿ. ಅವ್ರನ್ನ ಪ್ರೀತಿಸಿ, ಅವ್ರನ್ನ ತಬ್ಕೊಳ್ಳಿ. ಕಾಂಗ್ರೆಸ್ ಪಕ್ಷಕ್ಕೆ ಅವರೇ ಬೆನ್ನೆಲುಬು, ಅವರು ಇರಬೇಕು. ಈ ದೇಶದ ಭಾರತ ಮಾತೆಯ ಮಕ್ಕಳು ಅವರು. ನಮ್ಗೆ ಎಷ್ಟು ಹಕ್ಕಿದೆಯೋ ಅಷ್ಟೇ ಹಕ್ಕು ಅವ್ರಿಗಿದೆ.
ಅವ್ರನ್ನ ತೋರಿಸಿ ಬಿಜೆಪಿಯವರು ಹಿಂದೂ ಓಟ್ಗಳನ್ನು ಧ್ರುವೀಕರಣ ಮಾಡುವಂಥ ಕೆಲಸವನ್ನ ನಿರಂತರವಾಗಿ ಇಡೀ ದೇಶಾದ್ಯಂತ ಮಾಡ್ತಾವ್ರೆ. ಉತ್ತರ ಪ್ರದೇಶದಲ್ಲಿ ದಿನನಿತ್ಯ 10 ರೇಪ್ಗಳಾಗ್ತವೆ, 20 ಕೊಲೆ ಆಗ್ತವೆ, ಎಲ್ಲೂ ಸುದ್ದಿ ಆಗಲ್ಲ. ಇಡೀ ದೇಶದಲ್ಲಿ 17 ರಾಜ್ಯಗಳಲ್ಲಿ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ, ಯಾವ ರಾಜ್ಯದೂ ಸುದ್ದಿ ಆಗಲ್ಲ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ನಮ್ಮ ಮುಖಂಡರುಗಳು ಉಸಿರಾಡಿರೋ ನ್ಯಾಷನಲ್ ನ್ಯೂಸ್ ಆಗುತ್ತೆ, ಮಾತಾಡಿದ್ರೆ ನ್ಯಾಷನಲ್ ನ್ಯೂಸ್ ಆಗುತ್ತೆ. ಅಂದ್ರೆ ಇಡೀ ದೇಶದಲ್ಲೇ 3 ರಾಜ್ಯಗಳಲ್ಲಿ ಕಾಂಗ್ರೆಸ್ ಇರೋದು, ಅದನ್ನು ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅವ್ರಿಗೆ, ಅದನ್ನು ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಬರೀ ಸುಳ್ಳು ವದಂತಿಗಳ ಮೂಲಕ ಜನರ ದಿಕ್ಕನ್ನು ತಪ್ಪಿಸುವಂತ ಕೆಲಸವನ್ನು ಮಾಡಿ, ಅಭಿವೃದ್ಧಿ ಎನ್ನುವಂಥದ್ದೇ ಅವ್ರಿಗೆ ಗೊತ್ತಿಲ್ಲ. ಭಾವನಾತ್ಮಕ ವಿಚಾರಗಳು ತಂದು ಕೋಮು ದ್ವೇಷದ ಮೂಲಕ ಅಧಿಕಾರ ಹಿಡಿಯುವಂಥದ್ದು ಅಷ್ಟೇ ಒಂದು ಸಿಂಗಲ್ ಪಾಯಿಂಟ್ ಅಜೆಂಡಾ ಅವ್ರದ್ದು. 2 ರೂಪಾಯಿ ಪೆಟ್ರೋಲು, 2 ರೂಪಾಯಿ ಡೀಸೆಲ್, 50 ರೂಪಾಯಿ ಗ್ಯಾಸ್ ಜಾಸ್ತಿ, ರೇಟ್ ಜಾಸ್ತಿ ಮಾಡಿದ್ರು ನೆನ್ನೆ ದಿವಸ. ನಾವು 2 ರೂಪಾಯಿ ಜಾಸ್ತಿ ಮಾಡಿದ್ಕೆ ಏನ್ ದೊಡ್ಡ ಮಟ್ಟದ ಜನಾಕ್ರೋಶ ಯಾತ್ರೆ ಅಂತೆ, ಜನ ಆಕ್ರೋಶ ಯಾತ್ರೆ. ಅವ್ರು ಮಾಡಿದ್ದು ಅಭಿವೃದ್ಧಿಗೋಸ್ಕರ ಅಂತೆ, ನಾವು ಮಾಡಿದ್ದು ಜನಾಕ್ರೋಶಕ್ಕೆ. ನೋಡಿ ಯಾವ ತರ ಇದೆ, ಲೂಟಿ ಹೊಡಿತಾವ್ರೆ ದೇಶವನ್ನ.
ಮುಖಂಡ ನಾಪಂಡ ಮುತ್ತಪ್ಪ ಮಾತನಾಡಿ, ಬಿಜೆಪಿಗರು ಸಾಮಾಜಿಕ ಜಾಲತಾಣದ ಮುಖ್ಯಸ್ಥರಿಗೆ ಕಾನೂನಿನ ಅರಿವು ಮೂಡಿಸಬೇಕು, ಕಾನೂನು ಪಾಲನೆ ಬಗ್ಗೆ ತಿಳಿಸಬೇಕು. ಕಾಂಗ್ರೆಸ್ಗೆ ದ್ವೇಷ ರಾಜಕಾರಣ, ಸಾವಿನ ಮನೆಯಲ್ಲಿ ರಾಜಕೀಯ ಮಾಡುವ ಅವಶ್ಯಕತೆ ಇಲ್ಲ, ಅಭಿವೃದ್ಧಿಯೇ ನಮ್ಮ ಮೂಲಮಂತ್ರ ಎಂದರು.
ಬಹಳ ಹಿಂದೆ ನಾವು ನೋಡ್ತಾ ಇದ್ವಿ ಚಿಕ್ಕವರಿದ್ದಾಗ ರಣಹದ್ದುಗಳಿದ್ವು, ಈಗ ಇಲ್ಲ ಅವು ಅಂತ ಅನ್ಕೋತೀನಿ, ಎಲ್ಲೂ ಕಾಣ್ತಾ ಇಲ್ಲ. ನಮ್ಮ ಕಡೆ ಚಪ್ಪೆ ರೋಗ ಬಂದು ದನ ಸತ್ತ ತಕ್ಷಣ ಅವೆಲ್ಲ ಓಡ್ ಬರೋವು. ಹಾಗೆ ಬಿಜೆಪಿಯವರು ರಾಜ್ಯದಿಂದ ಬೇರೆ ಬೇರೆ ಕಡೆಯಿಂದ ಓಡ್ ಬರೋದನ್ನ ನಾವು ನೋಡ್ತಾ ಇದ್ವಿ. ಸೋಷಿಯಲ್ ಮೀಡಿಯಾನ ನಡೆಸುವಂಥವ್ರು ಬಿಜೆಪಿಯವರು ಅವ್ರ ಕಾರ್ಯಕರ್ತರಿಗೆ ಹೇಳ್ಕೊಡ್ಬೇಕು, ಕಾನೂನುಗಳು ಎಷ್ಟು ಕಠಿಣವಾಗಿದ್ದಾವೆ, ಬೇರೆಯವ್ರನ್ನ ಟೀಕೆ ಮಾಡಬಾರ್ದು, ಗೇಲಿ ಮಾಡಬಾರ್ದು, ನಾಯಕರುಗಳನ್ನ ಅವಹೇಳನ ಮಾಡಬಾರ್ದು, ಅದು ತಪ್ಪಾಗ್ತದೆ, ನೀವು ಜೈಲಿಗೆ ಹೋಗ್ತೀರಿ ಅಂತ ಹೇಳೋದನ್ನ ಹೇಳ್ಕೊಡ್ಬೇಕಾಗಿತ್ತು. ಬಿಜೆಪಿಯಲ್ಲಿ ಆ ಥರದ್ದು ಯಾವ ಸಿಸ್ಟಮ್ ಇಲ್ಲ. ಅಲ್ಲಿರೋ ಟ್ರೈನಿಂಗ್ ಏನು ಅಂತ ಹೇಳಿದ್ರೆ ಬರೀ ಬೆಂಕಿ ಹಚ್ಚೋದು ಹೆಂಗೆ, ಬೆಂಕಿ ಹಚ್ಚಿ ಅದರದ್ದು ರಾಜಕೀಯ ಲಾಭನ ತಗೊಳ್ಳೋದು ಎಷ್ಟು ಅಷ್ಟು ಮಾತ್ರ ಅಲ್ಲಿ ಹೇಳ್ಕೊಡ್ತಾರೆ. ನಾವು ನೋಡ್ಕೊಂಡು ಬಂದಿದ್ವಿ ಬಹಳ ವರ್ಷಗಳಿಂದ. ನಾವೊಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಫಸ್ಟ್ ಫಸ್ಟ್ ಬರಿತಾ ಇದ್ದಾಗ ಹೆಂಗೆ ಮುಗಿ ಬೀಳ್ತಾ ಇದ್ರು ಬಿಜೆಪಿಯವರು. ಹಂಗಾಗಿದ್ರೆ ನಾವೊಂದು 1000 ಸಲ ಆತ್ಮಹತ್ಯೆ ಮಾಡ್ಕೋಬೇಕಿತ್ತು. ಸಾಕಷ್ಟು ಕೇಸ್ಗಳನ್ನ ನಮ್ಮಲ್ಲಿ ಎದುರಿಸಿದವರು ಇದ್ದಾರೆ. ಈಗೇನೋ ತೆನ್ನೀರ ಮೈನನ್ ಮೇಲೆ ಕೇಸ್ ಹಾಕಿದ್ದಾರೆ, ಕಳೆದ 2 ವರ್ಷದಲ್ಲಿ ಅವ್ರ ಮೇಲೆ 5 ಕೇಸ್ ಹಾಕಿದ್ದಾರೆ. ಇವರು ಕೇಸ್ ಆಗಿದ ತಕ್ಷಣ ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ ಹೇಳಿದ್ರೆ ನೀವು ಸರಿಯಾಗಿ ಕಾರ್ಯಕರ್ತರನ್ನ ಬೆಳೆಸಿಲ್ಲ ಅಂತ ಹೇಳಿ ಅದು ಬಿಜೆಪಿದೇ ತಪ್ಪು. ಅದು ತೀರ್ಕೊಂಡವರೊಬ್ರು ಪಾಪ ಅಮಾಯಕ ವ್ಯಕ್ತಿ, ಅವರಿಗೆ ಧೈರ್ಯ ತುಂಬುವಂತ ಕೆಲಸವನ್ನು ಇವರು ಮಾಡಬೇಕಾಗಿತ್ತು. ಪೊಲೀಸ್ ಕೇಸ್ ಆದಾಗ ಅವರಿಗೆ ಸರಿಯಾದ ಕಾನೂನು ಏನನ್ನ ಪಾಲನೆ ಮಾಡಬೇಕು ಅಂತ ಅದನ್ನ ಹೇಳ್ಬೇಕಾಗಿತ್ತು, ಅದನ್ನ ಏನನ್ನೂ ಮಾಡಲಿಲ್ಲ. ಇನ್ನು ನಮಗೊಂದು ಡೌಟ್, ಈ ಪ್ರತಾಪ್ ಸಿಂಹ ಓಡ್ ಬರ್ತಾರೆ ಕೊಡಗಿಗೆ, ಇವ್ರು ಯಾವ ಪಕ್ಷದಲ್ಲಿದ್ದಾರೆ ಅಂತ. ಆ ಯತ್ನಾಳ್ ಜೊತೆಯಲ್ಲಿ ಪದೇ ಪದೇ ಭಿನ್ನಮತೀಯ ಚಟುವಟಿಕೆಯನ್ನು ಮಾಡ್ತಾರೆ. ನಾನು ಬಿಜೆಪಿಲಿ ಇಲ್ಲ ಅಂತ ಹೇಳ್ತಾರೆ, ಭಿನ್ನಮತೀಯ ನಾನು ಬಂಡಾಯ ಅಂತ ಹೇಳ್ತಾರೆ, ಮತ್ತೆ ಈ ಬಿಜೆಪಿ ಜೊತೆ ಓಡಾಡ್ತಾರೆ. ಈ ಕೊಡಗದು ಬಿಜೆಪಿ ನಾಯಕರಿಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ, ಮತ್ತೆ ಅವನಿಂದೇನೆ ಓಡ್ತಾರೆ. ಆತ ಯೋಗ್ಯನಲ್ಲ, ಆತ ಅಯೋಗ್ಯ ಅಂತ ಹೇಳಿ ಬಿಜೆಪಿ ಹೈಕಮಾಂಡ್ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ, ಮಹಾರಾಜರಿಗೆ ಟಿಕೆಟ್ ಕೊಟ್ಟರು. ಅದು ನಮಗೆ ನಿಮಗೆಲ್ಲ ಗೊತ್ತು. ಅವರದ್ದು ಕೆಲವು ಪೆನ್ ಡ್ರೈವ್ಗಳಿದ್ದಾವೆ, ಅದಕ್ಕೆ ಸ್ಟೇ ಕೂಡ ತಂದಿದ್ದಾರೆ. ಅದು ಹೊರಗಡೆ ಬಂದ್ಬಿಡ್ತದೆ ಅಂತೇಳಿ ಅವರಿಗೆ ಅವಕಾಶವನ್ನು ಕೊಡದೆ ಅವ್ರನ್ನ ಹೊರಗಡೆ ಹಾಕಿದ್ದಾರೆ. ನೀನ್ ನಾಲಾಯಕು, ನೀನ್ ವೇಸ್ಟ್ ಬಾಡಿ ಅಂತೇಳಿ. ಮತ್ತೆ ಅವ್ರು ಹೇಳ್ತಾರೆ, ಇವತ್ತು ಹೇಳಿದ್ ನಾನು ಸ್ಟೇಟ್ಮೆಂಟ್ ನೋಡ್ತಾ ಇದ್ದೆ, ನಾವು ಆ ಪೊನ್ನಣ್ಣನ ಓಡಿಸ್ತೀವಿ, ಇನ್ನೊಬ್ಬರನ್ನ ಓಡಿಸ್ತೀವಿ ಅಂತ ಹೇಳ್ತಾರೆ. ಹಿಂದೆ ಒಬ್ರು ಹೇಳಿದ್ರು ಓಡಿಸ್ತೀನಿ ಓಡಿಸ್ತೀನಿ ಅಂತ, ಅವರೇ ಈಗ ಬೀದಿಲಿ ತಿರುಗಾಡ್ತಾ ಇದ್ದಾರೆ. ಅಪ್ಪಚ್ಚು ರಂಜನ್ ಪದೇ ಪದೇ ಹೇಳೋರು, ಯಾರು ಕಂಡ್ರು ಬೇರೆ ಪಕ್ಷದವರು ನಾನು ನಿನ್ನ ಬೀದಿ ನಿಲ್ಲಿಸ್ತೀನಿ, ನಿನ್ನ ಹೊರಗಡೆ ಹಾಕ್ತೀನಿ ಅಂತ. ಈಗ ಯಾರಿದ್ದಾರೆ ಹೊರಗಡೆ? ಅವರೇ ಇರೋದು. ಸೊ ಹಾಗಾಗಿ ಒಂದು ಸ್ಪಷ್ಟ ಇರಲಿ, ನಮಗೆ ದ್ವೇಷ ರಾಜಕಾರಣ ಅಥವಾ ಯಾರನ್ನ ದ್ವೇಷ ಮಾಡೋದು ಮತ್ತೆ ಸಾವಿನ ಮನೆಯಲ್ಲಿ ರಾಜಕೀಯ ಮಾಡುವಂಥ ಅವಶ್ಯಕತೆ ಕಾಂಗ್ರೆಸ್.
ಪಕ್ಷದ ಮಾಜಿ ಜಿಲ್ಲಾಧ್ಯಕ್ಷ ಕೆಕೆ ಮಂಜುನಾಥ್ ಕುಮಾರ್ ಮಾತನಾಡಿ, ಜಿಲ್ಲೆಯ ಶಾಸಕರುಗಳ ಅಭಿವೃದ್ಧಿ ಕಾರ್ಯಗಳನ್ನು ಸಹಿಸದೆ ವಿನಾಕಾರಣ ಅಪಪ್ರಚಾರ ಮಾಡಲಾಗ್ತಿದೆ. ಬಿಜೆಪಿಗರು ಒಡೆದಾಳುವ ನೀತಿಯನ್ನು ಕೈಬಿಡಬೇಕು ಎಂದರು.
ಆ ಒಂದು ಆತ್ಮಹತ್ಯೆಯನ್ನು ಮಾಡಿಕೊಂಡು ಲಾಭವನ್ನು ಪಡೀಲಿಕ್ಕೆ ಪ್ರಾಯಶಃ ಬಿಜೆಪಿಯ ಎಲ್ಲೋ ಷಡ್ಯಂತ್ರ ಇದೆ, ಕುತಂತ್ರ ಇದೆ, ಅವನನ್ನ ಸಾಯುವಂತೆ ಪ್ರೇರೇಪಿಸಿದ್ದಾರೆ, ಪ್ರಚೋದಿಸಿದ್ದಾರೆ ಅನ್ನುವಂಥದ್ದನ್ನ ಒಂದು ತನಿಖೆ ಆಗಬೇಕಾಗಿದೆ. ನಿಷ್ಪಕ್ಷಪಾತವಾದಂಥ ತನಿಖೆ ಆಗಲಿ. ಚಾಟ್ ಮಾಡುವಾಗ ಯಾರು ಯಾರ್ಯಾರನ್ನೋ ಬೈದಿರುವಂಥದ್ದನ್ನು ನಾವು ಕಂಡಿದ್ದೇವೆ. ನಮ್ಮ ರಾಹುಲ್ ಗಾಂಧಿ ಅವರನ್ನ ವ್ಯಂಗ್ಯ ಮಾಡ್ತಾರೆ ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ವ್ಯಂಗ್ಯ ಮಾಡ್ತಾರೆ. ಆ ವ್ಯಂಗ್ಯ ಮಾಡಿದಕ್ಕೆಲ್ಲ ಆತ್ಮಹತ್ಯೆಗೆ ಅದೊಂದೇ ಮಾರ್ಗ ಅನ್ನೋದಾದ್ರೆ ಪ್ರಾಯಶಃ ನಾವು ಇರುವಂಥ ಎಲ್ಲ ಪ್ರಮುಖರು ಆತ್ಮಹತ್ಯೆ ಮಾಡ್ಕೋಬೇಕು. ನಮ್ಮನ್ನು ಹೀನಾಮಾನವಾಗಿ ಬೈದಿದ್ದಾರೆ. ನಾವು ಕೂಡ ನಮ್ಮ ಸದ್ಭಾಷೆಯಲ್ಲಿ ಏನು ಮಾತಾಡಬೇಕು ನಾವು ಮಾತಾಡಿದ್ದೇವೆ, ಅದು ಪರಿಹಾರ ಅಲ್ಲ. ಹಾಗಾಗಿ ಬಂಧುಗಳೇ, ನಮ್ಮ ಸನ್ಮಾನ್ಯ ಶಾಸಕರು ಅವರ ಏಳಿಗೆಯನ್ನ, ಪ್ರಗತಿಯನ್ನ, ಅವರ ಒಂದು ಅಭಿವೃದ್ಧಿ ಕೆಲಸಗಳನ್ನ ಸಹಿಸಲಾರದೆ ಅವರು ಸರಹದ್ದಿನಂತೆ ಕಾಯ್ತಾ ಇದ್ದಂಥ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಅದನ್ನ ರಾಜಕೀಯ ಇಶ್ಯೂ ಮಾಡಲಿಕ್ಕೆ ಈ ಒಂದು ಇಶ್ಯೂವನ್ನು ತೆಗೆದುಕೊಂಡ್ರು. ನಮ್ಮ ಶಾಸಕರ ಹೆಸರು ಅವ್ರ ಕಾರಣ ಅಂತ ಎಲ್ಲೂ ಹೇಳಲಿಲ್ಲ. ಅವ್ರು ಹಾಕಿದ್ದಾರೆ ಅನ್ನುವಂಥ ವಾಟ್ಸಪ್ನ ಎಲ್ಲ ಮೆಸೇಜ್ಗಳಲ್ಲಿ ಎಲ್ಲೂ ಕೂಡ ಅವ್ರ ಹೆಸರಿಲ್ಲ. ಎಸ್ ಪೊನ್ನಣ್ಣನವರು ಕಾರಣ ಅನ್ನುವಂಥ ಪದ ಎಲ್ಲೂ ಇಲ್ಲ. ಶಾಸಕರು ಮಾತಾಡಿದ್ರು ಅಂತ ಅಂದ್ರೆ ಮಾತಾಡಬಾರ್ದು ಅಂತಲ್ಲ ಅರ್ಥ. ಮಾತಾಡ್ತಾರೆ ಒಬ್ರು ಶಾಸಕರು, ಇಡೀ ಕ್ಷೇತ್ರಕ್ಕೆ ಅವರು ಜನಪ್ರತಿನಿಧಿಯಾಗಿದ್ದಾರೆ. ಪೊನ್ನಣ್ಣನವರು ಮಾತಾಡಿದ್ದಾರೆ ಅಂದಷ್ಟಕ್ಕೆ ತಪ್ಪು ಅಂತನ? ಅಷ್ಟಕ್ಕೂ ನಮ್ಮ ಶಾಸಕರುಗಳಿಗೆ ಆ ವ್ಯಕ್ತಿ ಯಾರು ಅನ್ನುವಂಥ ಮುಖ ಪರಿಚಯ ಇಲ್ಲ, ಆ ವ್ಯಕ್ತಿಯನ್ನು ನೋಡಿಲ್ಲ. ಪ್ರಾಯಶಃ ಯಾವುದೋ ನಮ್ಮ
ಕುಶಾಲನಗರ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ರಾಜಕಾರಣದಲ್ಲಿ ಅಪಹಾಸ್ಯ, ಅವಮಾನ, ಟೀಕೆಗಳು ಸಾಮಾನ್ಯ, ಎಲ್ಲದಕ್ಕೂ ಮಾನಸಿಕವಾಗಿ ಸಿದ್ಧರಿರಬೇಕೆಂದು ಹೇಳಿದರು. ಶಾಸಕ ಮಂತರ್ಗೌಡ ಅವರ ಅಭಿವೃದ್ಧಿ ಕಾರ್ಯಗಳನ್ನು ಸಹಿಸದ ಬಿಜೆಪಿಗರು ವಿನಾಕಾರಣ ತೇಜೋವಧೆ ಮಾಡ್ತಿದ್ದಾರೆಂದು ಆರೋಪಿಸಿದರು.
ಅವರ ಜಿಲ್ಲಾ, ರಾಜ್ಯ, ಅವರ ರಾಷ್ಟ್ರೀಯ ಅಧ್ಯಕ್ಷರು ಬಂದಿದ್ರಂತೆ. ರಾಷ್ಟ್ರೀಯ ಅಧ್ಯಕ್ಷರು ಬಂದ್ಬಿಟ್ಟು ಯುವ ಕಾಂಗ್ರೆಸ್ನ ಘಟನೆಗಳು, ಚಳುವಳಿಗಳು, ಸಂಘಟನೆಗೆ ಹೇಗಾಗ್ತಿದೆ, ಏನ್ ಮಾಡ್ತಿದ್ದೀರಿ ಹೇಳಿ ಅಂತ ಕೇಳಿ ಅಂತ ಹೇಳ್ತಾರೆ. ಇವರೇ ಒಂದು ಇಂಟರ್ವ್ಯೂನಲ್ಲಿ ಹೇಳ್ಕೊಂಡಿದ್ದು ಲೈವ್ ನಲ್ಲಿ ಟಿವಿಯಲ್ಲಿ. ನೀವು ಕರ್ಫ್ಯೂ ಬರ್ಲಿಕ್ಕೆ ಕಾರಣರಾದ್ರ, ಬೆಂಕಿ ಹಚ್ಚಿದ್ರ, 144 ಸೆಕ್ಷನ್ ಆಯ್ತಾ, ಇದೇನೂ ಆಗ್ಲಿಲ್ಲ ಅಂದ್ರೆ ಅದು ಚಳುವಳಿನೇ ಅಲ್ಲ ಅಂತೇಳಿ. ನೀವು ಭಾರತೀಯ, ನೀವು ಯುವಕ, ನೀವು ಯುವ ಮೋರ್ಚಾವನ್ನ ಕಟ್ಟಿಲ್ಲ ಅಂತೇಳಿ ಅರ್ಥ ಅಂತೇಳಿ ಹೇಳ್ತಾರೆ. ಅಂದ್ರೆ ಇವರ ಮನಸ್ಥಿತಿ ಹೇಗೆ? ಸಮಾಜಕ್ಕೆ ಬೆಂಕಿ ಬೀಳಬೇಕು, ಸಮಾಜದಲ್ಲಿ ಕರ್ಫ್ಯೂ ಆಗ್ಬೇಕು, ಕಾರ್ಮಿಕರು ಕೆಲಸಕ್ಕೆ ಹೋಗ್ಬಾರ್ದು, ಅಂಗಡಿಗಳು ಮುಚ್ಚಿರ್ಬೇಕು, ಯಾವುದೇ ವ್ಯವಹಾರಗಳು ನಡಿಬಾರ್ದು, ಶಾಲಾ ಕಾಲೇಜುಗಳು ತೆರಿಬಾರ್ದು, ಉದ್ವಿಗ್ನ ಮತ್ತು ಪ್ರಕ್ಷುಬ್ಧ ಪರಿಸ್ಥಿತಿ ನೆಲೆಸಿರ್ಬೇಕು ಅನ್ನೋದು ಭಾರತೀಯ ಜನತಾ ಪಕ್ಷದ ಆಶಯ ಅನ್ನೋದನ್ನ ಇದೇ ಪ್ರತಾಪ ಸಿಂಹ ತನ್ನ ಇಂಟರ್ವ್ಯೂನಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳ್ತಾ ಹೇಳ್ತಾರೆ. ಇದು ಅವರ ಹೋರಾಟದ ವೈಖರಿ. ಸೊ ಇಂತಹ ಮನಸ್ಥಿತಿ ಭಾರತೀಯ ಜನತಾ ಪಕ್ಷ ಧರ್ಮದ ಆಧಾರದಲ್ಲಿ ರಾಜಕಾರಣವನ್ನು ಮಾಡ್ತಾ ಇದೆ. ಅವ್ರಿಗೆ ಅಭಿವೃದ್ಧಿ ಅನ್ನೋದು ಕೊನೆಯ ಕೊನೆಯ ಸ್ಥಾನ ಅವ್ರಿಗೆ. ಈಗ ಕುಶಾಲನಗರದಲ್ಲಿ ಅನೇಕ ಸಮಸ್ಯೆಗಳನ್ನ ಅವರು ಕೈಗೆತ್ತಿಕೊಂಡು ಮಾತಾಡ್ತಾ ಇದ್ದಾರೆ. ಸೊ ಕೊಡಗು ವಿವಿಯನ್ನ ನಾವು ರದ್ದುಪಡಿಸಿದ್ವಿ ಅಂತೇಳಿ ಹೇಳ್ತಾ ಇದ್ದಾರೆ. ಬಹಳ ಸ್ಪಷ್ಟವಾಗಿ ಕೂಡ ಹೇಳ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಒಂದು ಹೋರಾಟವನ್ನು ಕೂಡ ಮಾಡಿದ್ದಾರೆ. ಎರಡು ಬಾರಿ ಒಂದು ಪಾದಯಾತ್ರೆ ಮೂಲಕ ಇಲ್ಲಿ ಕುಶಾಲನಗರದಲ್ಲಿ ಹೋರಾಟವನ್ನ ಮಾಡಿದ್ದಾರೆ. ಇದಕ್ಕೂ ಕೂಡ ಸ್ಪಷ್ಟೀಕರಣ ಕೊಡಬೇಕಾಗಿ ನಮ್ಮ ಜವಾಬ್ದಾರಿಯಾಗಿದೆ. ಈ ಹೋರಾಟ ಇಲ್ಲದಿದ್ರೆ ಆ ಹೋರಾಟಕ್ಕೋಸ್ಕರ ಆದ್ರೂ ಸ್ಪಷ್ಟೀಕರಣಕ್ಕಾಗಿ ನಾವು ಚಳವಳಿಯನ್ನ ಮಾಡ್ತಾ ಇದ್ವಿ. ಕೊಡಗು ವಿವಿ ಆರಂಭ ಆಗಿದೆ. ಅದರ ಕಟ್ಟಡಕ್ಕೆ ನಮ್ಮ ಸಿದ್ದರಾಮಯ್ಯನವರೇ ಬಂದಿದ್ದಾರೆ, ಅವರು ಕೂಡ ಉದ್ಘಾಟನೆ ಮಾಡಿದ್ದಾರೆ. ಸೊ ಇಂಥದ್ದೊಂದು ಸನ್ನಿವೇಶದಲ್ಲಿ ಈಗ ಮೊನ್ನೆ ಅವರು ಹೊಸ ಪ್ರತ್ಯೇಕ ವಿವಿಯನ್ನು ಮಾಡಿದ್ರು, 2 ಕೋಟಿ ಕೊಟ್ಟಿದ್ವಿ ಅದಕ್ಕೆ ಅಂತ ಹೇಳಿದ್ರು. 2 ಕೋಟಿ ಹಣವನ್ನ ಕೊಟ್ಟಿದ್ದೀವಿ ಅಂತ ಹೇಳಿ ಹಸಿ ಹಸಿ ಸುಳ್ಳನ್ನ ಹೇಳಿದ್ರು. ವಿಸಿ ಹೇಳ್ತಾರೆ ಮತ್ತು ದಾಖಲೆಗಳು ಹೇಳುತ್ತೆ, ಒಂದು ನಯ ಪೈಸೆ ಹಣ ಕೂಡ ಅವ್ರು ಬಿಡುಗಡೆ ಆಗಿಲ್ಲ ಅಂತೇಳಿ. ಕಳೆದ 3-4 ವರ್ಷಗಳು ಭಾರತೀಯ ಜನತಾ ಪಕ್ಷದ ಆಡಳಿತದಲ್ಲಿದ್ದಾಗ ಒಂದು ನಯ ಪೈಸೆ ಇಲ್ಲದೆ ಪ್ರತ್ಯೇಕ ವಿವಿಯನ್ನ ಮಾಡಿದರೆ ಈ ತರ 7 ವಿವಿಗಳನ್ನ ಅವ್ರು ಸೃಷ್ಟಿ ಮಾಡಿದ್ದಾರೆ.
ಪ್ರತಿಭಟನೆಯಲ್ಲಿ ಕೆಪಿಸಿಸಿ ಸದಸ್ಯರಾದ ನಟೇಶ್ ಗೌಡ, ಮಂಜುನಾಥ್ ಗುಂಡೂರಾವ್, ಪುರಸಭೆ ಅಧ್ಯಕ್ಷೆ ಜಯಲಕ್ಷ್ಮೀ ಚಂದ್ರು, ಕುಡಾ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ನಗರ ಕಾಂಗ್ರೆಸ್ ಅಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ಪಕ್ಷದ ಜನಪ್ರತಿನಿಧಿಗಳು, ವಿವಿಧ ಘಟಕಗಳ ಪ್ರಮುಖರು, ಸದಸ್ಯರು, ಕಾರ್ಯಕರ್ತರು ಇದ್ದರು.